ಜಿ ಹೆಸರು ಕಾಳು ಬಂದೈತಿ. ಈ ಥರ ನೀವು ಕಾಲು ಎಕರೆ ಮಾಡ್ಕೊಂಬಿಟ್ರೆ ನಿಮ್ಮ ಮನೆಗೆ ಆಗೋವಷ್ಟು ಐದು ಕೆ ಜಿ ಭತ್ತ, ಐದು ಕೆ ಎರಡೂವರೆ ಕೆ ಜಿ ರಾಗಿ ಈ ಥರ ಎಲ್ಲ ಮಾಡ್ಕೋಬೋದು. ಎಲ್ಲ ಜೀವಿಗಳು ಇಲ್ಲೇ ಬದುಕಿರ್ತವೆ ನೋಡ್ರಿ. ಮಣ್ಣೆಲ್ಲ ಹೆಸರು ಇದೇ ಸತ್ತು ಭತ್ತಕ್ಕೆ ಇದಾಗಿರೋದೆಲ್ಲ ನಾವು.
ಎಲ್ಲ ಆರ್ಗ್ಯಾನಿಕ್.
ಹ್ಞೂ, ಆರ್ಗ್ಯಾ ನ್ಯಾಚುರಲ್ಲು, ಆರ್ಗ್ಯಾನಿಕ್ ಮೋಸ. ಆರ್ಗ್ಯಾನಿಕ್ ಯಾಕೆ ಮೋಸ ಅಂದರೆ ಕೋಳಿಗೆ ಹಾಕಿರ್ತಾರೆ ಅಷ್ಟೇ ಕೆಮಿಕಲ್ಲ, ನಾವು ಹಾಕಲ್ಲ ಅಂತ ನಾವು ಹಿಂಗೆ ಹೇಳ್ತಿರ್ತೀವಿ.
ಹ್ಞೂ ಹ್ಞೂ
ನ್ಯಾಚುರಲ್ಲೇ ಯಾವತ್ತಲೂ ಶ್ರೇಷ್ಠ ಅದು.
ನೀವು ಈಗ ಹೊಸ್ದಾಗಿ ಗದ್ದೆ ಮಾಡಿರ್ತೀರಲ್ಲ ಬೇರೆ ಕಡೆ, ಈ ಥರ ಮಣ್ಣು ಕೆರೆದ್ರೆ ಬರಲ್ಲ.
ಹೌದೌದು.
ಇದರಲ್ಲಿ ಯಾವಾಗಲೂ ಸ್ಮೂತ್ ಇರುತ್ತೆ.
ಆಮೇಲೆ ವಾಸನೆ, ಗದ್ದೆ ಮಾಡಿರೋ ಜಾಗದಾಗೆ ಈ ಹೆವಿ ದುರ್ವಾಸನೆ ಇರ್ತೈತೆ ನೋಡ್ರಿ.
ಹೌದು, ಆ ರೂಟ್ಗೆ ಆಕ್ಸಿಜನ್ ಸಪ್ಲೈ ಆಗುತ್ತೆ.
ನಿಂತ ನೀರಾಗೆ ಯಾವ ನಿಂತ ನೀರೇ ಡೇಂಜರು. ಆ ನಿಂತ ನೀರಾಗೆ ಗೋಧಿ ರಾಗಿ ಬೆಳೀತಾ ಇದೀವಿ ನೋಡಿ, ಅದು ಹೆಂಗೆ ಆರೋಗ್ಯ ಸಿಗುತ್ತೆ. ಅವೆರಡೇ ಧಾನ್ಯ ಸರ್ವಶ್ರೇಷ್ಠ ಆಗಿರೋದೀಗ. ಅವೆರಡರಿಂದಲೇ ಎಲ್ಲ ಆಹಾರ ತಯಾರು ಮಾಡೋದೆಲ್ಲ ನಾವು.
ನೀವು ಈಗ ಇಲ್ಲಿ ಭತ್ತ ಐತೆ, ನಾವು
ಈಗ ಕಡಲೆ ಹೊಡಿಬೇಕಾಯ್ತು. ಈಗ ಈ ನಮ್ದು ಇದ್ರ ಪ್ರಕಾರ ಇದ್ರೊಳಗೆ ಕಡಲೆ ಹಚ್ಚಿದ್ರೆ ಇನ್ನು ಡಿಸೆಂಬರು ನವಂಬರು ಜನವರಿ ಅಷ್ಟೇ ತಂತಿ ಆಗುತ್ತೆ, ಅವಾಗ ರಾಗಿ ಹಾಕಿಬೇಕು, ತಿರ್ಗಾ ಹೆಸರು ಕಾಳು.
ಕಡಲೆ ಹಾಕ್ಬೇಕು.
ಹಿಂಗೆ ಒಂದು ಚಕ್ರ ಇತ್ತು, ಟೇಬಲ್ ಟೇಬಲ್ಲು ಫಿಕ್ಸ್ ಇರೋದ್ರಿಂದ ಜನಗಟ್ಟು ಒತ್ತಡನೇ ಇರಲಿಲ್ಲ. ಈಗ ಒಂದು ಬೆಳೆ ಕಿತ್ತರೆ ನಿಮ್ಗೆ ಆಲೇ ಒತ್ತಡ ಸ್ಟಾರ್ಟ್ ಆಗುತ್ತೆ, ಏನು ಹಾಕೋಣ ಮುಂದೆ ಏನು ಹಾಕೋಣ ಅಂತ ಅಂತ. ಆರು ತಿಂಗಳು ಕೆಲಸ ಮಾಡೋರು ಅಷ್ಟೇ ಮೊದಲು ರೈತರು, ಇನ್ನು ಆರು ತಿಂಗಳು ಸುಖವಾಗಿ ಓಡಾಡ್ಕೊಂಡಿರೋರು ಜಾತ್ರೆ ಹಬ್ಬ ಅನ್ಕೊಂಡು.
ಇದ್ರದ್ದು ಅರ್ಥ ಆಯ್ತಲ್ಲ ನಿಮಗೆ? ಫಸ್ಟು ಬೆಡ್ ಮಾಡಿಬಿಡ್ತಾರೆ. ಫಸ್ಟು ಹೆಸ್ರು ಕಾಳು ಹಾಕೋದು. ಹೆಸ್ರು ಕಾ ನೈಟ್ರೋಜನ್ ನೈಟ್ರೋ ನೈಟ್ರೋಜನ್ ಬೇಕಲ್ಲ, ಭೂಮಿ ಫರ್ಟಿಲಿಟಿ ಡೆವಲಪ್ ಆಗಿರಲ್ಲ ನಮಗೆ ಬೆಡ್ ಮಾಡಿದಾಗ.
ಮೊದ್ಲನೇದು ಬಿತ್ತಬೇಕಾಗುತ್ತೆ, ಮೊದಲನೇದು ಬಿತ್ತಬೇಕಾಗುತ್ತೆ.
ಫಸ್ಟು ನೈಟ್ರೋಜನ್ ಫಿಕ್ಸ್ ಮಾಡೋದಕ್ಕೆ ಹೆಸ್ರು ಕಾಳು ಇವ್ರು ಮಾಡಿರೋ ಪದ್ಧತಿ.
ಅಲ್ಲಿ ಯಾವುದಾದ್ರೂ ಲೆಗ್ಯೂಮ್ ಕ್ರಾಪು.
ಹಾಂ, ಲೆಗ್ಯೂಮ್ಸ್.
ಹ್ಮ್
ಅದಾದಮೇಲೆ ಹೆಸ್ರು ಕಾಳು ಇರುತ್ತೆ, ಕಾಯಿ ತೆಗೆದ್ಬಿಟ್ಟಿರ್ತೀವಿ, ತೆಗಿತಾ ಇರ್ತೀವಿ.
ಹ್ಮ್
ಅವಾಗಲೇ ಭತ್ತ ಹಾಕೋದು ಇದ್ರೊಳಗಡೆ.
ಹ್ಮ್
ಅವಾಗಲೇ ಭತ್ತ ಹಾಕಿದ್ರೆ ಹೆಸ್ರು ಕಾಳು ಏನು ಮಾಡುತ್ತೆ, ಗ್ರೀನ್ ಮೆನ್ಯೂರ್ ಆಗುತ್ತೆ, ನೈಟ್ ನೈಟ್ರೋಜನ್ ಫಿಕ್ಸ್ ಆಗುತ್ತೆ, ಮಲ್ಚಿಂಗು ಆಗುತ್ತೆ.
ಅದು ಬಯೋಮಾಸು ಅಲ್ಲೇ ಪ್ರೊಡ್ಯೂಸ್ ಆಗುತ್ತೆ ಅಷ್ಟೆ.
ಹಾಂ, ಹೌದೌದು. ಆಮೇಲೆ ಇದು ಭತ್ತ ರೈಸ್ ಆಗುತ್ತೆ.
ಹಸಿರೆಲೆ ಗೊಬ್ಬರ.
ಹ್ಮ್
ಆ ಥರ ಮಾಡ್ಕೋಬೋದು. ಆಮೇಲೆ ಈ ಭತ್ತ ಕಟಾವಿಗೆ ಬರುತ್ತೆ ಇನ್ನೇನು. ಇವರೆಲ್ಲ ಪ್ರಕಾರ ಭತ್ತ ಕಟಾವಿ ಈಗ ಬೀಜ ಇವಾಗ ನೈ ಇದು ಕಡಲೆ ಹಾಕ್ಬೋದು.
ಇದಕ್ಕೆ ರಿಲೇ ಕ್ರಾಪಿಂಗ್ ಸಿಸ್ಟಮ್ ಅಂತ ಕರೀತಾರೆ.
ಹಾಂ, ಅಲ್ಲ ಇರಲಿ, ಕಡಲೆ ಹಾಕ್ಬೋದಾ?
ಹ್ಮ್
ಆಮೇಲೆ ಕಡಲೆ ತೆಗೆದ್ಮೇಲೆ ಇನ್ನೇನು ಬರುತ್ತೆ ಅನ್ನುವ ಕಡಲೆ ಬರುತ್ತೆ ಅನ್ನೋ ರಾಗಿ ಪೈರು ಊರ್ಬೋದು. ಈ ಥರ ಇನ್ನು ಕಲ್ಟಿವೇಟ್ ಇಲ್ಲ ಲೈಫಲ್ಲಿ, ಫುಕವುಕನ್ ಟೈಪು ಊರ್ತಾ ಇರೋದು, ಬೆಳೆ ತೆಗಿತಾ ಇರೋದು ಅಷ್ಟೇ ಇದ್ರ ಕೆಲಸ ಅವ್ರ ಮೆಥಡ್ ಮಾಡಿರೋದ್ರಲ್ಲಿ.
ಹ್ಮ್
ಮೂರು ತಿಂಗ್ಳಿಗೆ ಒಂದು ಕ್ರಾಪ್ ಬರುತ್ತೆ.
ಹ್ಮ್
ತೊಂಬತ್ತು ದಿನಕ್ಕೆ ಇವ್ರೇನು ಹೈಬ್ರಿಡ್ ಅಂತ ಮಾಡೋಕೆ ಹೊರಟಿದಾರೋ ಅದು ಇಲ್ಲಿ ನಾಟಿ ತಳಿಯೊಳಗೆ ಮೂರು ತಿಂಗ್ಳಿಗೆ ಒಂದು ಬರುತ್ತೆ.
ಹ್ಮ್
ನಾವು ಹೈಬ್ರಿಡ್ ಮಾಡೋ ಅವಶ್ಯಕತೆನೇ ಇಲ್ಲ ಈಗ.
ಹ್ಮ್ ನಾವು ರಿಲೇ ಆಟ ಆಡ್ತೀವಲ್ಲ, ಹಾಗೆ ರಿಲೇ ಕ್ರಾಪಿಂಗ್
ಆಮೇಲೆ ಇವರು
ಹ್ಞೂ, ಅದು ಮೊದಲೆಲ್ಲ ಇತ್ತು ವ್ಯವಸ್ಥೆ, ಪ್ರಕೃತಿನೇ ಹೊಂದಿಸ್ಕೊಂಡ್ ಬದುಕ್ತಿದ್ರು.
ಸಿಸ್ಟಮ್ ಅಂತ ಇದು. ಹ್ಮ್
ಯೂರಿಯಾ ತ ಸಿಗ್ದಿಲ್ದಾಗ ಅಕಡಿ ಸಾಲ ಹಾಕ್ತಿದ್ರು.
ಹ್ಮ್
ಅದನ್ನ ಹಂಗೆ ಮಾಡೋದ್ರಿಂದ ಯಾರ್ಯಾರಿಗೂ ಮಾಲಿನ್ಯ ಇರಲಿಲ್ಲ, ಹಾಳು ಆಗ್ತಿರ್ಲಿಲ್ಲ. ಈಗ ಒಂದು ಜಾಗದಾಗ ಬಿತ್ತಬೇಕು, ಒಂದು ಜಾಗದಾಗೆ ಸೇರಿಸ್ಬೇಕು ಅನ್ನೋದಿಲ್ಲ. ಅವ್ರವ್ರ ಮನೆಗೆ ಬಿತ್ತರು, ಅವ್ರವ್ರ ಮನೆಗೆ ಎಲ್ಲ ಧಾನ್ಯ ಮಾಡೋರು. ಸುತ್ತಲೂ ಇದನ್ನ ಹಾಕರು, ಎಂಥದ್ದು ಹುಚ್ಚೆಳ್ಳು ಹಾಕರು.
ಹುಚ್ಚೆಳ್ಳು ಹಾಕೋದು.
ಹ್ಮ್.
ಮಧ್ಯ ಮಧ್ಯೆ ಸಾಸಿವೆ ಎಸೆಯರು. ಎರಡು ಕುಂಟೆ ಕಡಲೆಕಾಯಿ, ಕಡಲೆಕಾಯಿ ತಿನ್ನೋ ಕಡಲೆಕಾಯಿ ಹಾಕರ್ ಸರ್, ಇದು ಬಳ್ಳಿಕಾಯಿ ಅಂತ ಬರೋದು ಅದು.
ಹೌದೌದು ಹೌದೌದು.
ಅದನ್ನ ಎರಡು ಕುಂಟೆ ಕಂಪಲ್ಸರಿ ಹಾಕರು ಪ್ರತಿಯೊಬ್ಬರು. ಹಳ್ಳು ಹಾಕರು, ಹಳ್ಳು ಹಾಕರು ಅಲ್ಲ, ನಮ್ಮ ಕಡೆಗೆ ಅದು ಸಂಪ್ರದಾಯ ಇರಲಿವಲ್ರ.
ಎರಡು ಕುಂಟೆ ಸರ್, ನಾವು ಎಕರೆಗಟ್ಟಲೆ ಹಾಕ್ತಿದ್ವಿ. ಅದೇ ಒಂಥರ ನೇಗಿಲಿತ್ತು, ಅದನ್ನು ನಾನು ಉಳುಮೆ ಮಾಡಿದ್ದೀನಿ.
ಒಂದು ಕಡೆ ಹಳ್ಳು ಹಾಕರು ಎರಡು ಕುಂಟೆಗೆ, ಅದಕ್ಕೆ ಬಳ್ಳಿ ಕರಮಣಿ ಕಾಳು ಹಾಕೋರು ನೋಡಿ, ಎಣ್ಣೆ ಕಾಳು ಆಗೋದು.
ಬಳ್ಳಿಕಾಯಿ ಅಂತಿದ್ವಿ ನಾವು. ಹ್ಞೂ
ಆಮೇಲೆ ಹುಚ್ಚೆಳ್ಳು ಬೆಳ್ಕೊಂಡು ಅದಕ್ಕೆ ರಾಗಿ ಆಗ್ತಿತ್ತು ಅಲ್ಲ ರೀ. ಎಳ್ಳು ಎಳ್ಳು ಬೆಳೆಯೋರು ಫಸ್ಟು.
ಹೌದು, ಹೆಸ್ರು ಕಾಳು ಹೆಸ್ರು ಕಾಳು ಎಳ್ಳು ಬೆಳೆಯೋದು.
ಎಳ್ಳು ಬಿತ್ತಿ, ಈ ಎಳ್ಳು ಬಿತ್ತಿ ಆ ಕೂಳಿಗೆ ರಾಗಿ ಹಾಕೊಂಡ್ರು ನೋಡ್ರಿ, ಎಷ್ಟು ವೈವಿಧ್ಯತೆ ಇತ್ತು, ಎಷ್ಟು ನೆಮ್ಮದಿ ಇದ್ರು ಜನ ಅಂತ.
ಆಮೇಲೆ ಇದ್ರೊಳಗೆ ಇವರಿಗೆ ತರಕಾರಿ ಬೇಕು, ಇವರು ಎಡ್ಜಿಗೆ ಮೂಲಂಗಿ ಹಾಕ್ಕೋಬೋದು ಫಸ್ಟ್ ಕ್ಲಾಸಾಗಿ.
ಹೌದು.
ತರಕಾರಿನೂ ಜೊತೆನಲ್ಲೂ ಹೇಳ್ಕೋಬೋದು, ಜಾಗ ಬೇಕು ಅಂತ.
ಈ ಜಾಗ ವೇಸ್ಟ್ ಆಯ್ತು ಅಂತಾರಲ್ಲ, ಇದು ಜಾಗ ಹೆಚ್ಚು ಜನ ನೀವು ತೆಗೆದು ವೇಸ್ಟ್ ಮಾಡಿದ್ವಿ. ಇಳ್ಜಾರಿಗೆ ನಾವು ತರಕಾರಿ, ಗೆಡ್ಡೆ ತರಕಾರಿಗಳನ್ನ
ಎರಡು ಎರಡು ಸ್ಟೆಪ್ ಮಾಡ್ಕೋಬೋದು, ಒಂದು ಸ್ಟೆಪ್ ಮೆಂತ್ಯನೂ ಹಾಕ್ಕೋಬೋದು, ಕೆಳಗಡೆಗೆ ಇವರು ಇದನ್ನು ಹಾಕ್ಕೋಬೋದು, ಮೂಲಂಗಿ ಹಾಕ್ಕೋಬೋದು.
ಇಲ್ಲಿ ಕಲ್ಟಿವೇಶನ್
ಒಂದು ಬೆಡ್ಡಿಗೆ ಇದು ಎರಡು ಹಾಕ್ತೀರಾ ಇದು?
ಇಲ್ಲ, ಇದು ಒಂದು ಬೆಡ್, ಹ್ಞೂ ಎರಡು ಬೆಡ್ಡಿಗೆ ಒಂದಿದು.
ಹ್ಮ್.
ಹಿಂಗೆ ಹದಿನೈದು ಅಡಿ ಕವರ್ ಮಾಡುತ್ತೆ, ಹಿಂಗೆ ಹದಿನೈದು ಅಡಿ ಕವರ್ ಮಾಡುತ್ತೆ.
ಹ್ಮ್.
ಅದು ಆನ್ ಮಾಡಿದಾಗ ಐಡಿಯಾ ಗೊತ್ತಾಗುತ್ತೆ ಅದಕ್ಕೆ. ಆಮೇಲೆ ಒಳಗೆ ಬರೋಕ್ಕಾಗಲ್ಲ, ಅದಕ್ಕೋಸ್ಕರ ಇದು ತೋರಿಸ್ತಾ ಇದ್ದೀನಿ.
ಅದೇ ಅದೇ ಇಲ್ಲ ಇಲ್ಲ ಎಕ್ಸ್ಪ್ಲೇನ್ ಮಾಡಿ ಒಳಗಡೆ ಪೂರ್ತಿ
ಹ್ಮ್.
ಇದು ಎಲ್ಲಿಂದ ತಂದಿದ್ದೀರಿ ಇದು?
ಮುಗಿಸ್ಬಿಡಿ.
ಲ್ಯಾಟ್ರ ಅಡೆಗೆ ಮೈನ್ ಲೈನೇ, ಸಬ್ ಲೈನೇ.
ಹೌದು, ಪಿ ಯು ಸಿದು.
ಹ್ಞೂ, ಇದು ಶಾಶ್ವತ, ನಿಮಗೆ ಲೈಫ್ ಲಾಂಗ್ ನಿಮ್ಮ ವ್ಯವಸಾಯ ಇರೋ ತನಕ ಅಲ್ಲ ಮೈನ್ ಲೈನ್ ಏನು ಅಲ್ಲಾಡಲ್ಲ. ಆಮೇಲೆ ಅಲ್ಲೇನು ಅಲ್ಲೂ ನಲ್ವತ್ತು ಸಾವಿರ ಖರ್ಚಾಗುತ್ತೆ, ಅದು ಸಬ್ಸಿಡಿ ಬರೋದ್ರಿಂದ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅದು ಮೂರೇ ವರ್ಷಕ್ಕೆ ಇದು ಖತಮ್ ಆಗುತ್ತೆ. ನೀವು ಈ ಥರ ಹೆಂಗೆ ಸೂರಿಗೆ ಅಡ್ಲಾಗಿ ಹಾಕಿದ್ರೆ ಈ ಪೈಪ್ ಬಾಳಿಕೆ ಬರಲ್ಲ. ಸೂರಿ ನಿಲುಮಕ್ಕೆ ಹಾಕಿದ್ರೆ ಈ ಪೈಪ್ ಎಷ್ಟು ವರ್ಷ ಆದರೂ ಇದಕ್ಕೆ ಲೈಫ್ ಇರುತ್ತೆ. ನೀವು ಒಂದು ಗೂಟ ಹೊಡೆದು ನೋಡ್ರಿ, ಒಂದು ಗೂಟ ಮಲಗಿಸ್ ನೋಡ್ರಿ, ಒಂದು ಗೂಟ ಭೂಮಿಗೆ ಹೊಡೆದು ನೋಡ್ರಿ. ಯಾವುದು ಗೂಟ ಭೂಮಿಗೆ ಹೊಡೆದಿರ್ತೀವೋ ಅದು ಕಾಯೋದೇ ಇಲ್ಲ. ಅದು ಯಾವ ಗೂಟ ಅಡ್ಡ ಮಲಗಿರ್ತೈತೋ ಅದು ಮಾತ್ರ ಈಟ್ ಬಂದಿರುತ್ತೆ. ಎರಡು ವರ್ಷಕ್ಕೆ ಇದು ಲ್ಯಾಟ್ರಲ್ ನಿಮಗೆ ಡಿಸ್ಟರ್ಬೆನ್ಸ್ ಬರಲ್ಲ. ಈಗ ಲ್ಯಾಟ್ರಲ್ ಡಿಸ್ಟರ್ಬೆನ್ಸ್ ಬರಲ್ಲ. ಮಧ್ಯ ಮಧ್ಯೆ ಇಲ್ಲಿ ಬಿಟ್ಟರೆ ಇನ್ನೆಲ್ಲೂ ಲ್ಯಾಟ್ರಲ್ ಕಾಣಲ್ಲ. ಇಲ್ಲಿ ಯಾಕೆ ಭತ್ತ ಕೊರ ಕೊರತೆ ಆಗೈತೆ ಅಂದರೆ ನೋಡ್ರಿ, ಅದು ಭತ್ತದ ಜಾತಿನೇ, ಇದು ಭತ್ತದ ಜಾತಿ, ಎರಡೂ ಒಂದಲ್ಲ. ಅಲ್ಲಿ ಯಾಕೆ ವಿರುದ್ಧವಾದವು ಹಾಕ್ಬೇಕು ಅಂತೀವಿ, ಇನ್ನು ಇದಕ್ಕೋಸ್ಕರನೇ ವಿರುದ್ಧವಾದವು ಹಾಕ್ಬೇಕು ಅನ್ನೋದು. ಆಮೇಲೆ ಏನೂ ಹಾಕಿಲ್ಲ, ಭತ್ತ ಎರಚಿ ಬಿಟ್ಟಿರೋದು. ಇದಕ್ಕೆ ಸ್ವಲ್ಪ ಸಗಣಿ ಬಗಡ ಗಂಜಲ ಎಲ್ಲ ಹೊಡಿತಾ ಇದ್ರೆ ಇದು ಇನ್ನೂ ಎಫೆಕ್ಟಿವ್ ಆಗಿ ಬರೋದು. ನಮಗೆ ನೀರಿನ ಮೂಲ ಇರ ಇಲ್ಲದ್ರಿಂದ
ಅಂದರೆ
ನೀವು ಪಿ ಯು ಸಿ ಪೈಪ್ ಹಿಂಗೆ ತೊಗೊಂಡಿದ್ದೀರಿ?
ಹಿಂಗೆ ತಗೋ ಹೋಗಿದೆ ನೋಡಿ. ಹಿಂಗೆ ಒಂದು ಎಕರೆಗೆ ನಾಲ್ಕು line P U C line ಬರುತ್ತೆ. ಎಚ್ ವಿ ಮೇಲೆ ಇದು ರೆಡ್ಯೂಸ್ ಆಗೋಗುತ್ತೆ, ಒಂದೂವರೆ, ಒಂದು ಕಾಲು, ಒಂದು ಇಂಚು ರೆಡ್ಯೂಸ್ ಆಗುತ್ತೆ. ಹನ್ನೆರಡು ಅಡಿಗೊಂದು ಇದು ಮೇಲ್ಕೆ ರೈಸಿಂಗ್ ಮಾಡ್ಕೊಂತೆ.
ಅಲ್ಲೂ ನೀವು ಪೈಪ್ ಉಳಿಸ್ಕೋಬೋದು. ಸ್ಟಾರ್ಟಿಂಗಲ್ಲಿ ಒಂದು ಅರ್ಧಕ್ಕನ್ನ ನೀವು ಒಂದು ಕಾಲು ಹಾಕ್ಕೋಬೋದು, ಆಮೇಲೆ ಒಂದು ಇಂಚು, ಆಮೇಲೆ ಹಾಫ್ ಇಂಚು ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ಬೋದು.
ಈ ಕಡೆ
ಹಾಂ,
ಸಬ್ ಲೈನ್ಗೆ ನೀವು ಡಿಸೈನ್ ಮಾಡ್ಕೋಬೋದು ಹೆಂಗೆ ಬೇಕಾದ್ರೂ. ನೀವು ಟ್ಯಾಕ್ಟ್ರು ಗಿಕ್ಟ್ರು ಉಳೋದಾದ್ರೆ ಇದು ಆಳಕ್ಕೆ ಬಿಟ್ಕೋಬೋದು, ನಾವು ಉಳಲ್ಲ ಅಂದರೆ ನೀವು ಮೇಲೆ ಬಿಟ್ಕೋಬೋದು ಅದನ್ನ. ಒಟ್ಟಿನ ಬೆಳಕು ಎಲ್ಲೂ ಈ ಪೈಪ್ ಲೈನಿಗೆ ಬೆಳಕು ಹೋಗ್ಬಾರ್ದು. ಪಾಚಿ ಫಾರ್ಮಿನೇಷನ್ ಆಗಿ ಆ ಎಡ್ಡಿನಿಗೆ ಬ್ಲಾಕ್ ಆಗುತ್ತೆ. ಇದಕ್ಕೆ ಯಾವುದು ನೀವು ಕೆಮಿಕಲ್ ಟ್ರೀಟ್ಮೆಂಟು ಫ್ಲೋರ್ ಆ ಪೈಪ್ ಆ ಸಬ್ ಲೈನಿಗೆ ಬೆಳಕು ಹೋಗ್ಬಾರ್ದು.
ಯಾವುದಕ್ಕೆ ಬೆಳ್ಕೋಗ್ಬಾರ್ದು?
ಅಂದರೆ ಭೂಮಿ ಒಳಗಡೆ ಇರಬೇಕು, ಟ್ಯಾಕ್ಟ್ರಿಗೆ ಸಿಗಬಾರ್ದು.
ಈ ಮಧ್ಯ ನೀವು ಎರಡು ಟ್ರ್ಯಾಕ್ಟ್ರ್ ಹಿಂಗೆ ಓಡಾಡಿಸ್ಕೊಳ್ರಿ, ಹಿಂಗೂ ಅವಕಾಶ ಇರುತ್ತೆ. ಹಿಂಗೆ ಮೂವತ್ತಡಿ ಜಾಗ ಇರುತ್ತೆ ನೋಡ್ರಿ, ಇಲ್ಲಿ ಬಂದರೆ ಇನ್ನು ಅಲ್ಲೇ ಜಟ್ಟಿ ಇರೋದು ಅದು.
ಹ್ಞೂ ಹ್ಞೂ
ಹಿಂಗೆ ಮೂವತ್ತಡಿ ಇದಿರುತ್ತೆ. ನೀವು ಸ್ಪ್ರೇ ಕೊಡ್ಬೋದು, ನಾಲ್ಕೇ ನಿಮಿಷ ಸಾಕು, ಒಂದು ಎಕರೆಗೆ ಸ್ಪ್ರೇ ಮಾಡಿಬಿಡ್ಬೋದು.
ನೀವು ವೆಂಚೂರಿ ಫೀಡ್ ಮಾಡ್ಕೊಂಬಿಟ್ರೆ ನಾಲ್ಕೇ ನಿಮಿಷ ಬೇಕಾಗೋದು.
ಇದರಲ್ಲೇ ಇಲ್ಲ, ವೆಂಚುರಿ ಇಲ್ಲ ಬಿಡಿ, ನಾನು ಮೋಟ್ರ್ ಸೆಟ್ ಮಾಡಿದ್ದೀನಿ.
ಹಂಗೆ ಮಾಡ್ಕೋಬೋದು ಅದನ್ನೆಲ್ಲ ನಾನು.
ಒಂದು ಇಂಚ್ ಮೋಟ್ರು ಡೈರೆಕ್ಟ್ ಕೊಟ್ಬಿಡ್ತೀನಿ ನೀರಿಗೆ ನೀರಿಗೆ.
ಹ್ಞೂ, ಅದು ಬೆಸ್ಟ್ ಅದೆಲ್ಲ. ನಾನು ನೀವು ಜೀವಾಮೃತ ಎಲ್ಲನ ನೋಡಿ ನೇರವಾಗಿ ಮಾಡಿದ್ರು ನೋಡ್ರಿ.
ಹಾಂ, ಎಲ್ಲ ಹಂಗೆ ಕೊಡ್ತದೆ ಅದನ್ನ.
ಜೀವಿ ಬದುಕಬೇಕು ಅಂದ್ರೆ ಅಲ್ಲಿ ಜಲಜನಕ ಇರಲೇಬೇಕು. ಅಲ್ಲಿ ಜೀ ಜಲನೇ ಇಲ್ಲ ಅಂದ್ರೆ ಜೀವಿ ಇನ್ನೆಲ್ಲಿ ಬದುಕ್ತೈತೆ? ಪ್ರತಿದಿನ ಐದು ನಿಮಿಷ ಕೊಡೋದ್ರಿಂದ ನೋಡಿ ಮಣ್ಣು ಹೆಂಗೆ ಸಪ್ರೇಟ್ ಸಪ್ರೇಟ್ ಇರುತ್ತೆ.
ಅಲ್ಲ, ನಿಮ್ಮದು ಈಗ ಇದು ಮಾಡಿ ಎಷ್ಟು ದಿವಸ ಆಯಿತು ಬೆಡ್ ಹಾಕಿ?
ಏ ಆಲೆ ಓ ಹತ್ತತ್ರ ವರ್ಷ ಆಯ್ತು, ಹೋದ ವರ್ಷ ಅಲ್ವರ ನಾವೆಲ್ಲ ಮಾಡಿದ್ದೆಲ್ಲ.
ಹ್ಞೂ ಆದರೂ ಮಣ್ಣು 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 ಈ ಥರ ಲೂಸ್ ಆಗಿರುತ್ತೆ ನೋಡಿ, ಒಂಚೂರು ಟೈಟ್ ಆಗಿಲ್ಲ ಮಣ್ಣು.
ಎಲ್ಲ ಮಾಡಿಸ್ತೀವಿ. ನಮ್ಮ ಕಾಲು ಎಕರೆ ಯೂನಿವರ್ಸಿಟಿ ಥರನೇ ಮಾಡಲಿಲ್ಲಲ್ಲ, ಮಾಡಿಸ್ತೀವಿ. ಈಗ ನಮಗೆ ಇದು ಸಕ್ಸಸ್ ಆಗೈತೆ ಕಂಡಿದ್ದೀವೆಲ್ಲ ಮಾತ್ರ. ನಮ್ಮದು ಗೋಗೆ ಮುಖ್ಯ ಆದ್ರಿಂದ ನಾವು ಫೀಲ್ಡ್ ಕೆಲಸ ಮಾಡೋಕ್ಕೆ ಆಗೋದಿಲ್ಲ. ಹೆಚ್ಚು ಕೆಲಸಗಾರನ್ನ ಯಾರನ್ನೂ ಇಟ್ಕೊಂಡು ಇಲ್ಲ ಈಗ ನಾವಿಲ್ಲಿ. ನಾವು ನಮ್ಮಲ್ಲಿ ಎಷ್ಟೆಷ್ಟಾಗುತ್ತೋ ಅದು ಮಾಡ್ತಾ ಇದೀವಿ. ಈಗ ಈಗ ಇದನ್ನು ನಾವು ಆಹಾರ ಬೆಳೆ ಒಂದು ಕಾಲು ಎಕರೆ ನಮ್ಮ ಮನೆಗೆ ಮಾಡ್ಕೋಬೇಕು ಅಂತ ಅನ್ಸೈತೆ. ಅಲ್ಲಿಂದ ಇಲ್ಲಿಗೆ ಅರವತ್ತಡಿ ಐತೆ ನೋಡ್ರಿ.
ಐದು ಮೂರು ಹದಿನೈದು.
ಈ ಥರದವು ಏನಾನು ನುಗ್ಗೆ ಗಿಡ ನೀವು ಶಾಶ್ವತವಾಗಿ ಬೆಳ್ಕೊಂಡ್ರೆ, ಆಧಾರವಾಗಿ ಒಂದು ನಲ್ವತ್ತು ನುಗ್ಗೆ ಗಿಡ ಬೆಳೆಸ್ಕೊಂಡ್ರೆ ನೀವು ಆಧಾರ ಶಾಶ್ವತವಾಗಿರ್ತೈತೆ. ಆ ನುಗ್ಗೆ ಗಿಡಕ್ಕೆ ನೀವು ಯಾವ್ದನ ಮೆಣಸು ಯಾವ್ದನ ಬಳ್ಳಿ ಹತ್ತಿಸ್ಕೋಬೋದು, ನಿಮ್ಗೆ ಅದರಿಂದಲೂ ಆದಾಯ ಇರುತ್ತೆ. ಆಮೇಲೆ ಕಾನ್ ಮಾಡಲ್ಲ ನುಗ್ಗೆ ಗಿಡ, ಯಾವುದೇ ಬೆಳೆಗೆ ತೊಂದರೆ ಮಾಡಲ್ಲ ಅದು.
ಹೌದು.
ನೋಡಿ ಇಷ್ಟೆಲ್ಲ.